ರಾಜ್ಯದ ಜನ ಅಜ್ಜಿನ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿದ್ದೀರ ಸರ್. ಜನರಿಗೆ ಮತ್ತೆ ಎಲ್ಲ ಶಾಲಾ ಮಕ್ಕಳಿಗೆ ಧನ್ಯವಾದಗಳು ಸರ್. ಇಷ್ಟು ವರ್ಷ ಅಜ್ಜಿ ತುಂಬಾ ಚೆನ್ನಾಗಿ ಬದುಕಿದ್ದಾರೆ. ಅವ್ರ ದಾರಿಲೆಲ್ಲ ನಡೀರಿ ಸರ್.
ಈಗ ಏನ್ ಮಾಡ್ಬೇಕು, ಎಷ್ಟು ಮಾಡ್ಬೇಕು ಅದು ಹೇಳು ಅಣ್ಣ. ಇಲ್ಲಿ ಈಗ ನಿನ್ ಸೇವೆ ನೀನ್ ಮಾಡಿದ್ಯಾ, ನಮ್ಗೆ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತಿದೆ. ನೀನು ಸಾಕೋರಾಗಿ ಏನೇನ್ ಮಾಡ್ಬೇಕು ಮಾಡಿದ್ಯಾ ನೋಡಿ. ಈಗ ಏನು ಮಾಡ್ಬೇಕು ಮುಂದೆ?
ಸರ್, ಈಗ ಅಜ್ಜಿ ಮರ ನೆಟ್ಟಿದಾರಲ್ಲ ಸರ್ ಹುಲಿಕಲ್ಲಲ್ಲಿ, ಅಲ್ಲೊಂದು ಗಂಟೆ ಸಾರ್ವಜನಿಕರ ದರ್ಶನ ಕೊಡ್ತೀವಿ ಸರ್. ಮರದ ಕೆಳಗೆ ಅಜ್ಜಿ ಮುಖಕ್ಕೆ ತುಂಬಾ ಪ್ರೀತಿ ಸರ್. ಕೊನೆ ಕಾಲದಲ್ಲಿ ಇಪ್ಪತ್ತು ವರ್ಷ ಬೇಲೂರಲ್ಲೇ ಕಳೆದ್ರು ಸರ್. ಅಲ್ಲೊಂದು ಗಂಟೆ ಇರ್ತೀವಿ ಸರ್. ನಂತರ ಮತ್ತೆ ಬೆಂಗಳೂರಿಗೆ ವಾಪಸ್ ತರ್ತೀವಿ ಸರ್. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಲೇಷಿಯಾದಿಂದ ಬರ್ತಾ ಇದಾರೆ ಸರ್. ಅವ್ರು ಗೌರ್ಮೆಂಟ್ ಜೊತೆ ಮಾತಾಡಿ ಅರಣ್ಯ ಮಂತ್ರಿನೂ ಮಾತಾಡ್ತೀನಿ ಅಂತ ಹೇಳಿದಾರೆ ಸರ್. ನಾಳೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಲಾಲ್ಬಾಗ್ ಅಥವಾ ಕಬ್ಬನ್ ಪಾರ್ಕ್ ಅಲ್ಲಿ ಎಲ್ಲಿ ಜಾಗ ಕೊಡ್ತಾರೆ ಅಲ್ಲಿ ಮಾಡ್ತೀವಿ ಸರ್. ಶಾಶ್ವತವಾಗಿ ಉಳಿಯಂಗೆ ಅಷ್ಟೇ ಸರ್. ನನ್ ಕೈಲಿ ಮಾತಾಡಕ್ಕಾಗಲ್ಲ ಸರ್.
ಸಿಎಂ ಹೇಳಿದಾರೆ ಲಾಲ್ಬಾಗ್ ಅಂತ ಕಬ್ಬನ್ ಪಾರ್ಕ್ ಜಾಗ ಕೊಡ್ತೀನಿ ಅಂತ ಹೇಳಿದಾರೆ.
ನನಗೆ ಗೊತ್ತಿಲ್ಲ ಸರ್, ಸರ್ಕಾರದ ತೀರ್ಮಾನ ಸರ್, ಅದು ನಂಗೆ ಗೊತ್ತಿಲ್ಲ ಸರ್.
ನಿಮ್ಮ ನಿಮ್ ನಿಮ್ ಜೊತೆ ತಿಮ್ಮಕ್ಕ ಅವರು ಕೊನೆಯದಾಗಿ ಏನ್ ಹೇಳಿದ್ರು ನಮ್ಗೆ?
ಸರ್ ಸಂದೇಶ ಕೊಟ್ಟಿದ್ದಾರೆ ಸರ್. ಅವ್ರು ಬದುಕಿದಾಗ್ಲೇ ಚೆನ್ನಾಗಿ ಬರ್ಸಿದ್ರು ಸರ್. ಅದನ್ನ ನಾನೇ ಜಗಳ ಮಾಡಿದ್ದೆ, ಈಗ ಯಾಕೆ ಬರ್ಸಿದಿ, ಇದು ನಿನ್ನ ಚೆನ್ನಾಗಿದೆಯಾ ಅಂತ. ಆದ್ರೂ ಬರ್ಸಿದ್ರು ಸರ್. ಇಲ್ಲಿದೆ ನೋಡಿ ಸರ್, ಅದನ್ನ ನೀವೇ ಸಂದೇಶ ಕೊಟ್ಟಿದ್ದಾರೆ. ಎಲ್ರು ಗಿಡ ನಡಿ ಅಂತ ಹೇಳ್ತಾರೆ ಸರ್. ಗಿಡ ನಟ್ಟಿದ್ದಾರೆ ಸರ್ ಅಜ್ಜಿಗೋಸ್ಕರ. ಇಪ್ಪತ್ತೈದು ವರ್ಷ ಅವರಿಗೋಸ್ಕರ ಸೇವೆ ಮಾಡಿದೀನಿ ಸರ್, ಸಾಕು ಸರ್. ಅಜ್ಜಿ ದಾರಿಲೇ ನಡೀರಿ ಸರ್. ಯಾಕಂದ್ರೆ ಅಜ್ಜಿನ ಇಷ್ಟು ದೊಡ್ಡದಾಗಿ ಬೆಳೆಸಿದ್ದು ರಾಜ್ಯದ ಜನ ಸರ್. ಎಲ್ರಿಗೂ ನೋಡಕ್ ಅವಕಾಶ ಮಾಡ್ಕೊಡಿ ಸರ್, ಅಷ್ಟೇ. ನೀನು ಮಾತಾಡಕ್ಕಾಗಲ್ಲ ಸರ್.
ಸರ್, ಏನು ಇವತ್ತೇ ತಗೊಂಡೋಗ್ತೀರಾ ಹಿಂಗೆ ನಾಳೆ ತಗೊಂಡೋಗ್ತೀರಾ?
ಈಗ ಹೊರಡ್ತೀವಿ ಸರ್,
ಅಂದ್ರೆ ಎಲ್ಲಿ ಉಳ್ಕಲ್ಲ ಸರ್?
ಹುಲಿಕಲ್ಲಿ ಹೋಗ್ತೀವಿ ಸರ್. ಫಸ್ಟ್ ಹುಲಿಕಲ್ಲಿಂದ ವಾಪಸ್ ಬೇಲೂರು ಸರ್, ಹಾಸನ, ಆಮೇಲೆ ಮತ್ತೆ ಬೆಂಗಳೂರಿಗೆ ತಗೊಬರ್ತೀವಿ ಸರ್.
ಬೆಂಗಳೂರು ಎಲ್ಲಿ? ರವೀಂದ್ರ ಕಲಾಕ್ಷೇತ್ರ ಏನ್ ಹೇಳಿದಾರ?
ರವೀಂದ್ರ ಕಲಾಕ್ಷೇತ್ರದಲ್ಲೇ ಸರ್ಕಾರ ಎಲ್ಲಿ ತೀರ್ಮಾನ ಮಾಡುತ್ತೆ ಅಲ್ಲಿ sir. Forest minister forest minister ಬರ್ತಾರೆ ಸರ್. ಈಗ ಫಾರೆಸ್ಟ್ ಮಿನಿಸ್ಟರ್ ಪರಮೇಶ್ವರ್ ಬಂದು ತೀರ್ಮಾನ ಮಾಡ್ತಾರೆ ಸರ್. ಹ್ಞೂ ಸರ್.
Okay sir,
ಹ್ಞೂ ಸರ್. ಮತ್ತೊಂದ್ ಸರಿ ಎಲ್ಲ ಅಪೋಲೋ ಆಸ್ಪತ್ರೆ ಎಲ್ಲರಿಗೂ ಧನ್ಯವಾದಗಳು ಸರ್. ತುಂಬಾ ಚೆನ್ನಾಗಿ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಇಷ್ಟು ವರ್ಷ. ಜನನು ಸಾರ್ವಜನಿಕರು ಅಜ್ಜಿಗೆ ಸಹಕಾರ ಮಾಡಿದ್ರಿಂದ ಮತ್ತೆ ಇಷ್ಟು ವರ್ಷ ಅಜ್ಜಿನ ಜಗತ್ತಿಗೆ ಬೆಳೆಸಿದ್ದು ಮಾಧ್ಯಮ ಸರ್. ನಿಮಗೂ ಧನ್ಯವಾದ ಸರ್. ನಾನು ಮತ್ತಿನ್ನೇನು ಹೇಳಕ್ಕಾಗಲ್ಲ ಸರ್. ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್.